ಯಾವಾಗ ಬಸವಣ್ಣನವರು ಕುದುರೆ ಮೇಲೆ ಹತ್ಕೊಂಡು ಹಿಂಗೆ ಹೊಂಟಿದ್ರು, ಹೋಗುವಂಥ ಟೈಮ್ದೊಳಗೆ ಎಲ್ಲರೂ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಿದ್ರು. ಬಸವಣ್ಣನವರು ಕುದುರೆ ಮೇಲೆ ಕುತ್ಕೊಂಡು ಎಲ್ಲರಿಗೆ ಶರಣುಗಳನ್ನು ಹೇಳ್ತಿದ್ರು. ಸಾವಿರಾರು ಮಂದಿ ರೀ, ಸಾವಿರಾರು ಮಂದಿ ಒಳಗೆ ಸಮಗಾರ ಹರಳಯ್ಯನವರು ತನ್ನ ದಿನನಿತ್ಯದ ಕಾಯಕದ ಚಪ್ಪಲಿ ಹೊಲಿಯುವಂಥ ಕಾಯಕವನ್ನು ಏನು ಮಾಡ್ತಿದ್ರಲ್ಲ, ಚಲೋ ಜೋಡುಗಳನ್ನ ತಯಾರು ಮಾಡೋರು. ತಯಾರು ಮಾಡಿ ಅವನು ಮಾರ್ಕೆಟಿಗೆ ಹೋಗಿ ಮಾರ್ಕೊಂಬರೋರು. ಮಾರ್ಕೊಂಡು ಬಂದು ಹಣದೊಳಗೆ ದಾಸೋಹ ಮಾಡೋದು. ಎಂಥ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ ಇದು. ಅಂಥ ಪರಿಕಲ್ಪನೆ ಒಳಗೆ ಅವರೇನು ಬಸವಣ್ಣನವರು ಇಷ್ಟೆಲ್ಲ ಮಂದಿ ನೋಡ್ಕೊಂತ ಹೊಂಟಿದ್ರು. ಅದರೊಳಗೆ ಇವರು ಕೂಡ ಸಮಗಾರ ಹರಳಯ್ಯನವರು ಬಸವಣ್ಣನವರಿಗೆ ನಮಸ್ಕಾರ ಮಾಡ್ಬೇಕಂತ ತಿಳ್ಕೊಂಡು ಶರಣು ಬಸವಣ್ಣನವರಿಗೆ ಅಂತ ಹೇಳಿದ್ರು ನೋಡ್ರಿ. ಶರಣು ಬಸವಣ್ಣನವರಿಗೆ ಅಂತ ಇಷ್ಟ ಹೇಳಿದ ಕೂಡಲೇನ ಅಪ್ಪ ಬಸವಣ್ಣನವರು ಎಲ್ಲರಿಗೂ ಶರಣು ಮಾಡ್ಕೊಂತ ಬಂದಿದ್ರು, ಎಲ್ಲರಿಗೂ ಶರಣು ಹೇಳ್ಕೊಂತ ಬಂದಿದ್ರು. ಆದ್ರೆ ಸಮಗಾರ ಹರಳಯ್ಯನವ್ರಿಗೆ ಮಾತ್ರ ಅಲ್ಲೇ ನಿಂತುಕೊಂಡು ಮುಂದೆ ಹೋಗ್ಲಿಲ್ಲ. ಕುದುರೆಯನ್ನ ನಿಂದಿರಿಸಿ ಶರಣು ಶರಣಾರ್ಥಿ ಸಮಗಾರ ಹರಳಯ್ಯನವರಿಗೆ ಅಂತ ಹೇಳಿಬಿಟ್ರಿ. ಶರಣು ಶರಣಾರ್ಥಿ ಹರಳಯ್ಯನವರಿಗೆ ಅಂತ ಹೇಳಿದ ಕೂಡಲೇನ ಮನಸ್ಸಿಗೆ ಒಂದೇನೋ ಗುಂಡು ಬಡ್ದಂಗ ಆತು. ಯಾರಿಗೆ? ಹರಳಯ್ಯನವ್ರಿಗೆ. ನಾನು ಹೇಳಿದ್ದು ಬರೇ ಶರಣು, ಬರೇ ಶರಣು ಅಂದಿದ್ರೆ ಸಾಕಾಗಿತ್ತು. ಅವ್ರ ಅರಮನೆಯೊಳಗಿರ್ತಕ್ಕಂಥ ದೊರೆ ಅಂಥವ್ರಿಗೆ ನಾನು ಒಂದು ಶರಣು ಹೇಳಿದ್ರೆ ನನಗೆ ನಮಸ್ಕಾರ ಮಾಡಲಿಲ್ಲ ಅಂದ್ರೆ ನಡೀತಿತ್ತು ಅವರು. ಆದ್ರೆ ನಾನು ಹೇಳಿರುವಂಥ ಒಂದು ಶರಣಿಗೆ ಶರಣು ಶರಣಾರ್ಥಿಗಳು ಸಮಗಾರ ಹರಳಯ್ಯನವರಿಗೆ ಅಂತ ತಿಳ್ಕೊಂಡು ಒಂದು ಎಕ್ಸ್ಟ್ರಾ ಶರಣು ಹೇಳಿಬಿಟ್ರಲ್ಲ ಅಂತ ತಿಳ್ಕೊಂಡು ತಲೆ ಒಳಗೆ ಬಹಳಷ್ಟು ಕೊಡೆಕತ್ತು ಬಿಡುತ್ತು, ತಲೆ ಗಾಶ ಆತು, ಮನುಷ್ಯಗೂ ನೋವು ಆತು. ಇನ್ನು ತಗೊಂಡು ಹೋಗಿ ಇವನ್ನ ಪಾದದ ಪಾದಕೆಯನ್ನ ಮಾರ್ಕೊಂಡು ಬಂದು ಅದನ್ನು ದಾಸೋಹ ಮಾಡೋದು ಏನು ಅರ್ಥ ಇಲ್ಲ ಅಂತ ತಿಳ್ಕೊಂಡು ಇಟ್ಟು ಪಾದಕೆಯನ್ನು ತಲೆ ಮೇಲೆ ಇಟ್ಕೊಂಡಿದ್ದನ್ನು ಬಗಲಾಗಿ ಇಟ್ಕೊಂಡು ಮನೆಗೆ ಬಂದ. ಮನೆಗೆ ಹೊರಗೆ ಬಂದು ಕುಂತಿದ್ದನ್ನು ನೋಡಿರ್ತಕ್ಕಂಥ ತಾಯಿ ಏನದಾಳಲ್ಲ, ತಾಯಿ ಲಿಂಗಮ್ಮ, ಎಷ್ಟು ಅದ್ಭುತ ಹೆಣ್ಮಗಳ್ರಿ. ಆಕೆ ಅಂತಾಳ, ಯಾಕ್ರಿ ನನ್ನಯ್ಯ, ಯಾಕೆ ಎದ್ರ ಸಂಬಂಧ ಇಷ್ಟ ಹಾಕೊಂಡು ಇದನ್ನ ಮಾಡ್ಕೊಂಡು ಕುಂತಿದ್ದಿ, ಏನಾಗೈತಿ ಪ್ರಸಂಗ, ಯಾಕ ಹೋಗಿಲ್ಲೇನು ಮಾರ್ಕೆಟಿಗೆ ಹೋಗ್ಲಿಲ್ಲೇನು, ಇವತ್ತೇನು ತೊಗೊಂಬರ್ಲಿಲ್ಲೇನು ಹಿಂಗೆ ಕೇಳಿದಾಗ, ಇಲ್ಲ ಇಲ್ಲ ಇಲ್ಲ, ನಾನು ಭಾಳ ಮನಸ್ಸಿಗೆ ನೋವಾಗಿಬಿಟ್ಟದ, ನನಗೆ ದೊಡ್ಡ ಆಘಾತ ಆಗಿಬಿಟ್ಟದ. ಹೌದ್ರಿ, ಆಘಾತ ಆಗ್ಯದ, ಏನಾಗ್ಯದ ಹೇಳ್ಯಾರ ಹೇಳ್ರಲ್ಲ, ಹೇಳ್ಯಾರ ಹೇಳ್ರಲ್ಲ ಅಂತ ತಿಳ್ಕೊಂಡು ಹೇಳಿದ ಕೂಡ್ಲೇನ ಹೇಳಕ್ಕೆ ತಯಾರಿಲ್ಲ. ಹೇಳಲಿಕ್ಕೆ ತಯಾರಾದಂಥ ಸಂದರ್ಭದೊಳಗೆ ಒತ್ತಾಯ ಮಾಡಿ ತಾಯಿ ಕೇಳ್ತಾಳ, ಏನಾಯ್ತು ಒಡೆಯ, ಯಾಕೆ ಇಷ್ಟಕೊಂಡು ಮೌನವಾಗಿ ಕೂತೀರಿ, ಅಷ್ಟು ಏನು ಅಂಥದ್ದು ನೋ ಆಗ್ಲಾರ್ದಂಥದ್ದು ಏನಾಗ್ಯದ, ನನ್ನ ಮುಂದೆ ಹೇಳಬೇಕಲ್ಲ, ನಾನು ನಿಮ್ಮ ಸಹಧರ್ಮಿಣಿ ಅದೀನಿ, ನನ್ನ ಮುಂದೆ ಹೇಳಿದ್ರೆ ಏನಾದರೂ ಬಗೆಹರಿಸ್ಬೋದಲ್ಲ. ಹಿಂಗೆ ಕೇಳಿದಾಗ ಒಲ್ಲದ ಮನಸ್ಸಿನಿಂದ, ಭಾರದ ಮನಸ್ಸಿನಿಂದ, ಇಲ್ಲ ನಿನಗೆ ಗೊತ್ತಿಲ್ಲ, ಇವತ್ತೆಂಥದ್ದೊಂದು ದೊಡ್ಡ ಅನಾಹುತ ಆಗಿಬಿಡ್ತು ಅಂತಂದ್ರೆ, ಎಂಥ ದೊಡ್ಡ ಅನಾಹುತ ಆಯಿತು ಅಂದ್ರೆ, ಅಪ್ಪ ಬಸವಣ್ಣನವರು ಮಹಾಮನೆಯಿಂದ ಅರಮನೆಗೆ ಹೋಗ್ತಾ ಇದ್ರು. ಹೋಗುವಂತಹ ಸಂದರ್ಭದೊಳಗೆ ಎಲ್ಲರೂ ಶರಣು ಮಾಡಾಕತ್ತಿದ್ರು. ಆ ಹೊತ್ನ್ಯಾಗ ನಾನು ಶರಣು ಅಂತ ಹೇಳಿಬಿಟ್ಟೆ. ಶರಣ ಅಂದ್ರೆ ಮತ್ತೆ ಅಪ್ಪರು ಶರಣ ಅಂದ್ರೆ ಚಲೋನ ಐತಲ್ಲ, ಇದ್ರಾಗ ಏನು ದೊಡ್ಡದೈತಿ, ಮುಂದೆ ಕೇಳು ಅಂದವ. ನಾನು ಶರಣು ಅಂತ ಅಂದಾಗ ನಾನು ಶರಣು ಅಂತಂದಾಗ ಅವಾಗ ಅಪ್ಪನವ್ರು ನನ್ನ ಹತ್ರ ನಿಂದಿರಿಸಿ ನಾನು ಹೇಳಿದ್ದು ಒಂದು ಶರಣಿಗಾಗಿ ಶರಣು ಶರಣಾರ್ಥಿ ಸಮಗಾರ ಹರಳಯ್ಯನವ್ರಿಗೆ ಅಂತ ಹಿಂಗೆ ಒಂದು ಶರಣನ್ನ ಎಕ್ಸ್ಟ್ರಾ ಹೇಳಿಬಿಟ್ರು. ಆ ಶರಣ ಅನ್ನುವಂಥ ದೊಡ್ಡ ಹೊರೆ ನನ್ನ ತಲೆಯೊಳಗೆ ಕಟ್ಟಾಕತ್ತದ. ನಾನು ಏನಂತದ್ದು ಮಾಡಿದ್ದೆ, ನನಗೂ ಶರಣ ಅನ್ಬೋದಾಗಿತ್ತವರು. ಇನ್ನೊಂದು ಶರಣನ್ನ ಸೇರಿಸಿ ಎರಡು ಶರಣನ್ನ ಹೇಳಿದ್ದಕ್ಕಾಗಿ ಏನ್ ಮಾಡಬೇಕು ಅಂತ ತಿಳಿಲಾರ್ದಂಗೆ ಆಗೈತೆ ಅನ್ನುವಂಥದ್ದನ್ನ ಹೇಳಿದಂತಹ ಸಂದರ್ಭದೊಳಗೆ ಅವಾಗ ತಾಯಿ ಹೇಳ್ತಾಳ, ಇದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಅಪ್ಪ ಅವರು ಒಂದು ಶರಣ ಎಕ್ಸ್ಟ್ರಾ ಹೇಳ್ಯಾರ ಅಂತಂದ್ರೆ ಯಾವಾಗ್ಲೂ ನೋಡ್ರಿ ಮನ್ಯಾಗಿರ್ತಕ್ಕಂಥ ಈಗ ಹೊರಗೆ ದುಡಿತಿರ್ತಾರ ಗಂಡ್ಮಕ್ಳ, ಯಾವಾಗಾರ ಒಂದ್ ಸ್ವಲ್ಪ ಸಮಯ ಬಂದಾಗ ಆ ನೀವು ಹೇಳ್ಬೇಕು ಯಾರಿಗೆ, ನಿಮ್ಮ ಹೊರಗಿನ ಸಮಸ್ಯೆ ಇದ್ರೂ ಮನ್ಯಾಗ ಹಂಚ್ಕೋಬೇಕು, ಅವನ್ನ ಮನ್ಯಾಗ ಹಂಚ್ಕೋಬೇಕು. ಮತ್ತು ತಾಯಂದ್ರೆ ಇಷ್ಟು ಮಜಾ ಇರ್ತಾರೆ, ಗಂಡು ಮಕ್ಳು ಯಾವ್ದಾರ ಆಯ್ಕೆ ಮಾಡ್ಲಿ ಅದ್ರ ಒಟ್ಟ ಒಪ್ಪೋದಿಲ್ಲ ನೀವು, ನನ್ಗೆ ಗೊತ್ತೈತೆ ಅವ ಅವ್ರು ಏನ್ ಬೇಕಾದ ಆಯ್ಕೆ ಮಾಡ್ಲಿ. ಈಗ ಒಂದು ಟಮಾಟೆ ಹಣ್ಣು ತೊಗೊಂಬರಕಂತ ಹೋರಿ ಅಂತ ತಿಳ್ಕೊರಿ ಇಬ್ರು, ಆ ಬುಟ್ಟ್ಯಾಗ ಹಾಕ್ಬೇಕಾದ್ರೆ ನೀವೊಂದು ಟಮಾಟೆನ ಅವ್ರೊಂದು ಟಮಾಟೆನ ಹಾಕ್ಲಿ, ಏ ನಿಮ್ಗೇನು ಗೊತ್ತಾಗ ಸುಮ್ಕಿರಿ, ಆ ಟೊಮೆಟೊನ ತೆಗೆದಿಟ್ಟು ಮತ್ತೆ ಅದನ್ನ ಹಾಕಿರ್ತಾರೆ ಇವ್ರು, ಆ ಟೊಮೆಟೊನ ಹಾಕಿರ್ತಾರೆ ಹೊಳ್ಳಿ. ಆದ್ರೆ ಗಂಡ ಹಾಕಿದ್ದನ್ನ ಏ ಇವ ಒಪ್ಕೊಂಡಿದ್ದು ಹಾಕಿದ್ರೆ ಮತ್ತೆ ಇವ್ನ ಡಿಮಾಂಡ್ ಕಮ್ಮಿ ಆಕೈತೆ ಅಂತ ತಿಳ್ಕೊಂಡು ಅವ್ರ ಡಿಮಾಂಡ್ ತೋರ್ಸಕ್ಕೆ ಅದ ಟೊಮೆಟೊ ಹೊಳ್ಳಿ ಹಾಕದ, ಏ ನಿನಗೇನು ಗೊತ್ತಾಕತಿ ಅಂದ್ರೆ ಒಂದು ಟೊಮೆಟೊನ ಆರ್ಸಕ್ ಬರಂಗಿಲ್ಲ ನಿಮ್ಗೆ, ಬರ್ತೈತಿಲ್ರಿ. ಎಲ್ಲದ್ರಾಗ ನೋಡಿ ನೀವು ಅರಬಿ ಅಂಗಡಿಗೆ ಹೋದ್ರಂದ್ರೆ ಅವ್ ಗಂಡ ಭಾರಿ ಚಲೋ ಎಲ್ಲ ತಯಾರು ಮಾಡಿ, ಏ ಇದು ಭಾರಿ ಐತಿ ನೋಡ ಇಷ್ಟಂದ್ರೆ, ಏ ನಿಮ್ಗೇನು ಗೊತ್ತಾಗ ಸುಮ್ಕಿರಿ, ಹೊಳ್ಳಿ ಅದನ್ನ ಸೆಲೆಕ್ಟ್ ಮಾಡಿರ್ತಾರೆ ಇವ್ರು, ಒಟ್ಟು ಅವ್ನ್ ಗೊತ್ತಾಗೋದಿಲ್ಲ ಅಂತ ಹಿಂಗೆ ಅದು ನಡೆದಿರ್ತೈತೆ ಅದು ಸಂಸಾರದಾಗ. ಆದ್ರೆ ತಾಯಿ ಆಗಿರ್ತಕ್ಕಂಥವಳು ಹೆಂಗಿರ್ತಾಳೆ ಅಂತಂದ್ರೆ ಪ್ರಸಂಗ ಬಂತು ಅಂದ್ರೆ ಎಂಥ ಜಟಿಲವಾಗಿರ್ತಕ್ಕಂಥ ಸಮಸ್ಯೆ ಇದ್ರೂ ಸಹಿತ ಮನೆ ಒಳಗೆ ಒಂದು ಸ್ವಲ್ಪ ಶಾಂತ ರೀತಿಯಿಂದ ಕುತ್ಕೊಂಡು ಹಿಂಗಾಗ್ಯದ ಹೆಂಗೆ ಮಾಡ್ಬೇಕಂತ ಸಹೃದಯರಾಗಿ ಕುತ್ಕೊಂಡು ವಿಚಾರ ಮಾಡಿದ್ರಿ ಅಂತಂದ್ರೆ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇರ್ತದ. ಹೊರಗಿನ ಮಂದಿ ಕುಟ್ಟಾಗ ನೀವೇನು ಮಾಡಾಕತ್ತೀರಿ, ಮನ್ಯಾಗಿರುವಂಥ ವ್ಯವಸ್ಥೆ ಗೊತ್ತಾಗ್ತಾ ಇಲ್ಲ ಭಾಳ ಮಂದಿಗೆ. ಹೊರಗಿನ ಮಂದಿ ಕುಟ್ಟಾಗ ಸಂಬಂಧದಾಗಿರಾಕತ್ತಾರ, ಮನ್ಯಾಗಿನ ಮಂದಿ ಕುಟ್ಟಾಗ ಬರೀ ಸಂಪರ್ಕದಾಗಿರಾಕತ್ತಾರ. ಮನೆಯಾಗಿನ ಮಂದಿ ಬಂದ ಸಂಪರ್ಕದಾಗಿದ್ರಿ, ಹೊರಗಿನ ಮಂದಿ ಕುಟ್ಟಾಗ ಸಂಬಂಧದಾಗಿದ್ರೆ ಏನು ಉಪಯೋಗ ಆಗೋದಿಲ್ಲ. ಹೊರಗಿನ ಮಂದಿ ಕುಟ್ಟಾಗ ಸಂಬಂಧದಾಗಿರಬಾರ್ದು, ಅವ್ರ ಕುಟ್ಟಾಗ ಸಂಬಂಧ ಸಂಪರ್ಕದಾಗಿರ್ಬೇಕು. ಮನೆ ಮಂದಿ ಕುಟ್ಟಾಗ ಸಂಬಂಧದಾಗಿರ್ಬೇಕು. ದಿವ್ಸಕ್ಕೆ ಒಮ್ಮೆರ ಹೊರಗೆ ಆಫೀಸ್ನಾಗ ಹೋದಾಗ ನೋಡ್ರಿ ಎಷ್ಟು ಚಂದ, ಹೊರಗೆ ಆಫೀಸ್ನಾಗ ಹೋದಾಗ ಏನು ಮಾಡ್ತೀರಿ, ಏನಾರ ಒಂದು ನೋಟ್ ಶೀಟ್ ಹೇಳೋದಿತ್ತಂದ್ರೆ ಎಷ್ಟು ಸೀರಿಯಸ್ ಆಗಿ ಬರ್ಕೊಂತಾನ, ಎಷ್ಟು ಅಗದಿ ಕರೆಕ್ಟಾಗಿ ಅದನ್ನ ನೋಡ್ತಾನೆ, ಅದ್ರಂಗ ಫಾಲೋ ಅಪ್ ಮಾಡಕ್ಕೆ ಹೊಕ್ಕಾನ. ಹೊರಗೆ ಹೋಗಿ ಒಂದು ಯಾವ್ದಾದ್ರು ಆಫೀಸ್ನಾಗ ಮೀಟಿಂಗ್ ಇದ್ರೆ ಇಟ್ಟಾಕೊಂಡ ಸೀರಿಯಸ್ ಆಗಿ ಕುಂದಿರ್ತೀಯಲ್ಲಪ್ಪ, ನಿನ್ನ ಜೀವನದಾಗ ನಿನ್ನ ಮನ್ಯಾಗ ಏನು ನಡೆದೈತೆ ಅನ್ನೋದು ಒಮ್ಮೆರೆ ಮೀಟಿಂಗ್ ತೊಗೋಬೇಕಲ್ಲ, ಒಮ್ಮೆರೆ ಮೀಟಿಂಗ್ ತೊಗೋಬೇಕಲ್ಲ. ಮಕ್ಕಳನ್ನ ಕುಂದರ್ಸಿ, ಹೆಂಡತಿ ಕುಂದರ್ಸಿ, ಏನು ನಡ್ದೈತಿ, ನಿನಗೇನು ಬೇಕು, ಮನ್ಯಾಗ ಏನು ನಡ್ದೈತಿ, ಹುಡುಗರು ಸರಿಯಾಗಿ ಹೊಂಕಾವಿಲ್ಲೋ, ಸರಿಯಾಗಿ ಓದ್ತಾವ ಇಲ್ಲ, ನಾನಾರ ಬರೀ ಹೊರಗೆ ಹೊಂಟೀನಿ, ಒಮ್ಮೆರೆ ಮೀಟಿಂಗ್ ತೊಗೋಬೇಕಲ್ಲ. ಹಿಂಗೆ ಮಕ್ಳು ಹಿಂಗೆ ಯಾವ ಮನೆ ಒಳಗೆ ದಿವಸದ ಎಲ್ಲ ದಿವಸಗಳನ್ನು ದಾಟಿ ಹಾಕಿ ರಾತ್ರಿ ಮನೆ ಒಳಗೆ ಹೋಗ್ಬೇಕಾದ್ರೆ ನೀವು ಸುಖವಾಗಿರ್ಬೇಕಂದ್ರೆ ಒಂದ ಸೂತ್ರ ಪಾಲನೆ ಮಾಡ್ರಿ. ಮನಿ ಒಳಗೆ ಬರ್ಬೇಕಾದ್ರೆ ನೀವು ಹೊರಗೆ ಬೇಕಾದಂಥ ದೊಡ್ಡ ಆಫೀಸರ್ ಇರ್ರಿ, ದೊಡ್ಡ ಉದ್ಯೋಗಿ ಇರ್ರಿ, ಬೇಕಾದಂಥ ದೊಡ್ಡ ಶ್ರೀಮಂತ ಇರ್ರಿ, ಮನಿ ಒಳಗೆ ಹೋಗ್ಬೇಕಾದ್ರೆ ಎಲ್ಲಿಡ್ಬೇಕು ಅಂತಂದ್ರೆ ಖಾಲಿ ಹೋಗಿರ್ತಕ್ಕಂಥ ಪಾದರಕ್ಷೆನ ಇಟ್ಟು ಇಡಾಕ ಹೆಂಗೆ ಒಂದು ಜಾಗ ಮಾಡಿರ್ತೀರಿ ಅಂತಲ್ಲೇ ಒಂದು ಜಾಗ ಮಾಡಿ ನಮ್ಮ ಎಲ್ಲ ಹುದ್ದೆಗಳನ್ನು ಆ ಜಾಗದಾಗ ಇಟ್ಟು ಮನಿ ಒಳಗೆ ಹೋಗ್ಬೇಕಾದ್ರೆ ಹೆಂಡತಿ ಗಂಡಾಗೆ ಹೋಗ್ಬೇಕು, ಮಕ್ಕಳಿಗೆ ತಂದೆಯಾಗೆ ಹೋಗ್ಬೇಕು, ಅಣ್ಣನಿಗೆ ತಮ್ಮಾಗೆ ಹೋಗ್ಬೇಕು, ತಂದೆ ತಾಯಿಗಿದ್ರೆ ಅವ್ರ ಮಕ್ಕಳಾಗೆ ಹೋಗ್ಬೇಕು. ಅಂದ್ರೆ ಸಂಸಾರ ಭಾಳ ಚಂದ ಇಳಿತೈತೆ. ಮತ್ತು ಅಲ್ಲಿ ಹೋಗಿನ, ಏ ನಾನು ರೊಕ್ಕ ಗಳಿಸೀನಿ, ಐವತ್ತು ಕೋಟಿ ಐತಿ ನನ್ನ ತೊಗೊಂಡು ಏನು ಮಾಡೋದೈತಲ್ಲ ಐವತ್ತು ಕೋಟಿನ, ಏನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ತಲೆಯಾಗ ಇಟ್ಕೊಳ್ಬೇಕು. ತಾಯಿ ಹೇಳ್ತಾಳ, ಇಲ್ಲ ಇಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬ್ಯಾಡ. ಯಾಕೆ ತಲೆ ಕೆಡಿಸ್ಕೊಂತೀರಿ? ಶರಣು ಅನ್ನುವಂಥ ಶಬ್ದಕ್ಕೆ ಇನ್ನೊಂದು ಶರಣು ಅಂದಾರಂದ್ರೆ ಚಲೋ ಎರಡು ಚಮ್ಮಾವಿಗೆಯನ್ನು ಮಾಡಿಕೊಟ್ಟು ಬಿಡುನು ಅಂತ ಹೇಳಿದಾಗ ಇಷ್ಟು ಆನಂದ ಆಯಿತು. ನಾನು ಭಾಳ ತ್ರಾಸ ಅನುಭವಿಸಾಕತ್ತಿದ್ದೆ, ಒಳ್ಳೆ ಉತ್ತರ ಹೇಳಿದಿ, ಭಾಳ ಚಲೋ ಭಾಳ ಚಲೋ ಅಂದ್ರೆ ದಿವಸ ಮಾರೋದಕ್ಕಿಂತನೂ ಹೆಚ್ಚಿನ ಚಲೋ ಚರ್ಮದ ಚಪ್ಪಲಿಗಳನ್ನ ಮಾಡಿಕೊಡುನು, ಆದ್ರೆ ಎಂಥ ಚರ್ಮದ ಚಪ್ಪಲಿ ಮಾಡಿಕೊಡುನು ಅಂತಂದಾಗ ಮತ್ತೆ ಹೆಂಡತಿ ಹೇಳಿದ್ಲಂತ, ದಿವಸ ನಾವು ನೇಯ್ದು ನಾವು ಹೋಗಿ ಸತ್ತು ಬಿದ್ದಿರ್ತಕ್ಕಂಥ ಪ್ರಾಣಿ ಚರ್ಮದಾಗ ನಾವು ಹೋಗಿ ಚರ್ಮದ ಚಪ್ಪಲಿಯನ್ನು ಮಾಡಿಕೊಟ್ರೆ ಇದು ಸಾಲಂಗಿಲ್ರಿ. ನಾನೊಂದು ಐಡಿಯಾ ಕೊಡ್ತೀನಿ, ಏನಂತಂದ್ರೆ ನಿಮ್ಮ ಬಲದೊಡೆ ನನ್ನ ಎಡೆದೊಡೆಯೊಳಗಿರ್ತಕ್ಕಂಥ ಚರ್ಮವನ್ನು ತೆಗೀನು, ಅವ್ರು ಇವ್ರ ಚರ್ಮ ತಗೊಂಡು ಬಂದು ಅವ್ರು ಇವ್ರು ಚರ್ಮ ತೆಗೆದುಕೊಂಡು ಬಂದು ನಾವು ಹೋಗಿ ಅಲ್ಲಿ ಕೊಟ್ರೆ ಅದು ಸಮಂಜಸ ಆಗೋದಿಲ್ಲ. ನಮ್ಮ ತೊಡೆಯಾಗಿರುವಂಥ ಚರ್ಮವನ್ನು ತೆಗೆದು ಚಂದಾಗಿ ಚಪ್ಪಲಿ ಹೊಲಿದು ಅದನ್ನು ತಗೊಂಡು ಹೋಗಿ ಬಸವಣ್ಣನವ್ರಿಗೆ ಅರ್ಪಣೆ ಮಾಡಿ ಬರೋನು ಅಂತ ತಿಳ್ಕೊಂಡು ಎಂಥ ಅದ್ಭುತ ಮಾತು ಹೇಳಿದೆ ಅಂತ ತಿಳ್ಕೊಂಡು ಭಾಳ ಖುಷಿ ಆಗ್ತದೆ. ಭಾಳ ಖುಷಿಯಾಗಿ ತಡ ಮಾಡಲಿಲ್ಲ, ತನ್ನ ಬಲದೊಡೆಯ ಚರ್ಮವನ್ನು ತೆಗೆದ, ಹೆಂಡತಿಯ ಎಡದೊಡೆಯ ಚರ್ಮವನ್ನು ತೆಗೆದ. ತೆಗೆದ ಕೂಡಲೇ ಎಷ್ಟು ಚಂದ ಮ ಮಗ್ನನಾಗಿ ಆ ಚರ್ಮವನ್ನು ತೆಗೆದು ಅದನ್ನು ಹದ ಮಾಡಿದ ಅಂತಂದ್ರೆ ನಿಮ್ಗೆ ಗೊತ್ತಿರಲಿ, ಅಲ್ಲಿ ಮಟನು ಕೇವಲ ಬಂದಿರತಕ್ಕಂತಹ ಮತ್ತೊಂದು ಪ್ರಾಣಿಯ ಚರ್ಮವನ್ನು ತೆಗೆದು ಹದ ಮಾಡಿ ಅವುಗಳನ್ನು ಪಾದರಕ್ಷೆಯನ್ನಾಗಿ ಮಾಡಿ ಅದು ಮಾರೋದೆಲ್ಲೇ ಕಂಡು ಕಂಡವ್ರಿಗೆ ಮಾರ್ತಿದ್ದಿಲ್ಲ. ಯಾರು ಶಿವಭಕ್ತರದಾರ, ಯಾರು ನಿತ್ಯ ಲಿಂಗಾರ್ಚನೆ ಮಾಡ್ತಾರ ಅವ್ರಿಗೆ ಅಟ್ಟ ಕೊಡೋದು. ನಾವು ಅಂಗಡಿ ಇಟ್ಟಿರ್ತೀವಿ ಈಗ, ಹಂಗೆ ಯಾರು ಬೋರ್ಡ್ ಹಾಕಿರನ ನಿಮ್ಮಂಥವ್ರಿಗೆ ಅಟ್ಟ ಕೊಡ್ತೀನಿ ಅಂದ್ರೆ ಅಂಗಡಿ ಮುಚ್ಕೊಂಡು ಹೋಕೈತೆ ಅಟ್ಟ. ಆದ್ರೆ ಅವತ್ತಿನ ಕಾಲಕ್ಕೆ ಹಂಗಿರ್ಲಿಲ್ಲ. ನಿಷ್ಠಾ ಹೆಂಗಿತ್ತು ನೋಡ್ರಿ, ನಿಷ್ಠಾ ಹೆಂಗಿತ್ತು, ಕೇವಲ ಶಿವಶರಣರಿಗೆ ಮಾತ್ರ. ಶಿವಶರಣರನ್ನ ಬಿಟ್ಟರೆ ಬೇರೆ ಓಣಿ ಒಳಗೆ ಮಾರೋಂಗೇ ಇಲ್ಲ, ಅದು ಹಾಕೊಳ್ಳೋದಕ್ಕೆ ಯೋಗ್ಯ ಇರ್ಬೇಕಲ್ಲ ಅವರು. ನಾವು ಹೊಲ್ದಿದ್ದನ್ನ ಹಿಂಗ ಅವತ್ತಿನ ಕಾಲಕ್ಕೆ ಕಾಯಕ ನಡೀತಿತ್ತು. ಹೋಗಿ ಬಡ ಬಡ ಚರ್ಮದ ಚಪ್ಪಲನ್ನ ತಮ್ಮ ತೊಡೆಯಾಗಿರ್ತಕ್ಕಂಥ ಚರ್ಮವನ್ನು ತೆಗೆದು ಚಪ್ಪಲಿಯನ್ನು ಮಾಡಿ ಎಷ್ಟು ಹದ ಮಾಡಿದ್ರು ಅಂತಂದ್ರೆ, ಎಷ್ಟು ಮಗ್ನತೆಯಿಂದ ಹೊಲದ ಅಂತಂದ್ರೆ ಅದನ್ನು ನೋಡಿದ್ರೆ ಯಾರು ಧರಿಸಬಾರದು, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕಿಮ್ಮತ್ತಿನ ತಮ್ಮ ತೊಡೆಯ ಚರ್ಮವನ್ನ ತೆಗೆದು ಚಪ್ಪಲಿಯನ್ನು ಹೊಲಿದು. ಹಾಗಾದರೆ ಮುಂಜಾನೆ ಯಾವಾಗ ನಾನು ಹೋದೇನು, ಯಾವಾಗ ಮತ್ತೆ ಇನ್ನೊಮ್ಮೆ ಶರಣು ಶರಣಾರ್ಥಿ ಅಂದೇನು, ಯಾವಾಗ ಬಸವಣ್ಣನವ್ರಿಗೆ ಹೋಗಿ ಈ ಚಪ್ಪಲಿಗಳನ್ನು ತಲೆ ಮೇಲೆ ಇಟ್ಕೊಂಡು ಹೋಗಿ ಅವ್ರ ಪಾದಕ್ಕೆ ಹಾಕಿದ್ಯಾ ಅಂದ್ರೆ ನನ್ನ ಮನಸ್ಸಿನಾಗಿರುವಂಥ ದುಗುಡ ಹೋಗ್ತದ ಅಂತ ತಿಳ್ಕೊಂಡು ಓಡೋಡಿ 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 ಯಾವಾಗ ಟೈಮ್ ಆಗ್ತದ, ಯಾವಾಗ ಹೋದೇನು ಅಂತ ವಿಚಾರ ಮಾಡುವಂಥ ಟೈಮ್ದೊಳಗೆ ಬೆಳಗಾಗ್ತದ. ರಾತ್ರಿ ಮಲ್ಕೊಂಡು ಮಲ್ಕೊಂಡಿಲ್ಲ, ಬೆಳ್ಕೊಳ್ಳಾರ್ದಂಥ ಶರಣರು ಹೋಗಿ ಮನೆಯೊಳಗೆ ಪೂಜೆ ಮಾಡ್ಕೊತಾರೆ, ಶಿವಪೂಜೆಯನ್ನು ಮುಗಿಸ್ತಾರೆ. ಮುಂಜಾನೆ ಏಳು ಗಂಟೆ ಆಗ್ತದೆ. ಏಳು ಗಂಟೆ ಆಗಿ ತಾನು ಈಗ ಹೆಂಗೆ ಬೆಳ್ಳಿ ಪಾದುಕೆಯನ್ನು ತಲೆ ಮೇಲೆ ಹೊತ್ಕೊಂಡು ತೊಗೊಂಬಂದ್ರಲ್ಲ, ಹಂಗೆ ತಾನು ನೇಯ್ದಿರ್ ನಾನು ರೆಡಿ ಮಾಡಿರ್ತಕ್ಕಂಥ ತನ್ನ ಚರ್ಮದ ಚಪ್ಪಲಿಯನ್ನು ತೆಗೆದುಕೊಂಡು ತಲೆ ಮೇಲೆ ಎತ್ತುಕೊಂಡು ಪರಮಾತ್ಮ ಬಸವಣ್ಣನವ್ರಿಗೆ ಇದನ್ನು ಸಲ್ಲಿಸಬೇಕು, ಅವ್ರು ಅಂದಿರುವಂಥ ಭಾರವನ್ನು ಕಡಿಮೆ ಮಾಡ್ಕೋಬೇಕಂತ ತಿಳ್ಕೊಂಡು ತಗೊಂಡು ಬರ್ತಾನ. ತಗೊಂಡು ಬರ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡ್ತಾನ, ಯಾರದಾರ ಅಂತ ಗೊತ್ತಿಲ್ಲ. ಒಟ್ಟು ಬಸವಣ್ಣನವ್ರು ಯಾವಾಗ ಬರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ? ಅವತ್ತಿಗಾಗಲೇ ಬಸವಣ್ಣನವರು ತಮ್ಮ ಕಾರ್ಯಕಲಾಪದ ಕೆಲಸವನ್ನು ಮಾಡೋದಕ್ಕಾಗಿ ಬೇಗನೆ ಅರಮನೆ ಕಡೆ ಹೋಗ್ಬಿಟ್ಟಿದ್ರು. ಅರಮನೆ ಮುಂದೆ ಹೋಗಿ ನೋಡ್ತಾರ, ಇವರು ಬರೋದ್ರೊಳಗೆ ಸಾವಿರಾರು ಜನ ಬಂದು ನಿಂತು ಬಿಟ್ಟಾರ. ಸಾವಿರಾರು ಮಂದಿ ಮುಂದೆ ಹೋಗಿ ಇಷ್ಟೆಲ್ಲ ಮಂದಿ ಮುಂದೆ ದಾಟಿ ಹೋಗಿ ನಾ ಹೆಂಗೆ ಕೊಡಬೇಕು, ಇಷ್ಟೊತ್ತಿನ ಮಟ್ಟ ಆದರೂ ಸಹಿತ ಬಂದಿರಂಗಿಲ್ಲ ಅಂತ ತಿಳ್ಕೊಂಡಿದ್ದೆ ನಾನು, ಆದ್ರೆ ಎಲ್ಲರೂ ಜಲ್ದಿ ಬಂದ್ಬಿಟ್ಟಾರ, ನಂದೇ ಬರೋದು ಲೇಟ್ ಆಯ್ತಲ್ಲ, ಎಂಥ ಅಪರಾಧ ಆಗಿ ಹೋಗ್ಬಿಡುತ್ತೆ ನಂದು. ಹಾಗಾದ್ರೆ ಬಸವಣ್ಣನವ್ರು ಹೊರಗೆ ಬರೋ ಮಟ್ಟ ನಿಂತುಕೊಂಡು ನಾ ಇದನ್ನ ಅರ್ಪಣೆ ಮಾಡಿ ಹೋಗ್ಬೇಕಂತ ತಿಳ್ಕೊಂಡು ಹರಳಯ್ಯನವ್ರು ಅಲ್ಲೇ ನಿಂದಿರ್ತಾರ. ಹರಳಯ್ಯನವ್ರು ಅಲ್ಲೇ ನಿಂತಾಗ ಕಣ್ಣರಿಯದಿದ್ದರು ಕರುಳರಿಯದೆ, ಕಣ್ಣರಿಲಿಕ್ಕಿಲ್ಲ ಆದ್ರೆ ಕರುಳರ ಒಳಗಿರ್ತಕ್ಕಂಥದ್ದು ಅರಿತದ. ಸಾವಿರಾರು ಮಂದಿ ಅಲ್ಲಿ ನಿಂತಾರ ಕರೆ, ಸಾವಿರಾರು ಮಂದಿ ನಿಂತರೂ ಸಹಿತ ಕಣ್ಣೆಲ್ಲಿ ಹೋದ್ವು ಅಂತಂದ್ರೆ ಅಪ್ಪ ಬಸವಣ್ಣನವರು ಸಮಗಾರ ಹರಳಯ್ಯನವ್ರ ಮನೆ ಅವ್ರ ತಲೆ ಮೇಲೆ ಹೋಗ್ತದೆ. ಹರಳಯ್ಯನವರು ಬಂದಾರಲ್ಲ ಅಂತ ತಿಳ್ಕೊಂಡು ಎಲ್ಲರನ್ನು ಧಿಕ್ಕಾರ ಮಾಡಿ ಹರಳಯ್ಯನವ್ರ ಹತ್ರ ಬರ್ತಾರೆ. ಹರಳಯ್ಯನವ್ರ ಹತ್ರ ಬಂದು ನೋಡ್ತಾರ. ಹರಳಯ್ಯನವ್ರು ಭಕ್ತಿ ಭಾವದಿಂದ ನೋಡ್ಕೊಂಡು ಪ್ರಸನ್ನ ಚಿತ್ತರಾಗಿ ಮಾತು ಹೊರಗೆ ಬರ್ತಾ ಇಲ್ಲ, ತಲೆ ಮೇಲಿರ ಆ ಚಮ್ಮಾವಿಗಳನ್ನು ಇಟ್ಕೊಂಡಾರ. ಹತ್ಕೊಂಡು ನಿಂತಿರುವಂಥದ್ದನ್ನು ನೋಡಿ ಹತ್ತಿರ ಬರ್ತಾರೆ ಬಸವಣ್ಣನವರು. ಹತ್ತಿರ ಬರ್ತಾರೆ. ಹತ್ತಿರ ಬಂದ ಕೂಡಲೇನ ಮತ್ತೆಲ್ಲಿಯಾದ್ರೂ ನನಗೊಂದು ಹೊರೆಯನ್ನು ಹೊರಸಿಗಿರ್ಸ್ಯಾರ ಅಂತ ತಿಳ್ಕೊಂಡು, ನೋಡ್ರಿ ಸಮಗಾರ ಹರಳಯ್ಯನವರು ಬಂದಾರ, ಹರಳಯ್ಯನವ್ರಿಗೆ ಶರಣು ಶರಣಾರ್ಥಿಗಳು ಅಂತಂದಾಗ ನಿನ್ನ ಅಂದಿರುವಂಥದ್ದು ಭಾರ ಇಳಿಸಕ್ಕೆ ಇಷ್ಟಕೊಂಡಾಗೈತೆ, ಮತ್ತು ಶರಣು ಶರಣಾರ್ಥಿ ಅಂತಾರಲ್ಲಪ್ಪ, ಎಷ್ಟರ ನನ್ನ ಪ್ರಪಾತಕ್ಕೆ ಒಯ್ಬೇಕಂತಿರ್ತಾರ ಅಂತ ತಿಳ್ಕೊಂಡು ಅಲ್ಲೇ ಇರ್ತಕ್ಕಂಥ ತನ್ನ ಹೆಂಡತಿ ನೀಲಾಂಬಿಕೆಯನ್ನು ಕರೀತಾರ. ನೀಲಾಂಬಿಕೆಯನ್ನು ಕರೆದು ನೋಡ್ರಿ ಶಿವಭಕ್ತರಾಗಿರ್ತಕ್ಕಂಥ ಹರಳಯ್ಯನವರು ಬಂದಾರ ಅಂದಾಗ ಅವರು ಶರಣು ಶರಣಾರ್ಥಿ ಅಂದಾಗ ನಿಮ್ಮ ಒಂದು ಶರಣ ನಾನು ತಡ್ಕೊಳಕ್ಕಾಗಿಲ್ಲ, ಮತ್ತು ಅವರು ಒಂದು ಶರಣ ಹೇಳ್ತಾರೆ, ನನ್ನ ಜೀವನ ಇದ್ರಾಗ ಏನು ನಡೆಯಾಕತ್ತದ ಅಂತ ತಿಳ್ಕೊಂಡು ಭಾಳ ಮನುಷ್ಯಕ್ಕಾಗಿ ನಡ್ಕೋತ ಹಿಂಗೆ ನಿಂತಿರ್ತಾನೆ. ಹೇಳ್ಬೇಕಂತಂದ್ರೆ ಬಾಯಿ ಬರ್ತಾ ಇಲ್ಲ, ಆನಂದ ಆಗ್ಯದ. ಆನಂದದೊಳಗೆ ಮತ್ತೆ ಇದೊಂದು ಶರಣ ಅನ್ನುವಂಥದ್ದು ಭಾರ ಹತ್ಕೊಂಡಾನ. ಅವಾಗ ಹರಳಯ್ಯನವ್ರ ಮುಖ ನೋಡಿ ಬಸವಣ್ಣನವ್ರು ಅಂತಾರ, ಯಾಕೆ ಹರಳಯ್ಯನವ್ರೇ ಏನೇ ತೆಗೆದುಕೊಂಡು ಬಂದಿರಿ, ಏನಾದರೂ ಬೇಕಾಗಿತ್ತೇನು, ಏನಾದರೂ ಕೊಡಬೇಕಾಗಿತ್ತೇನು? ಅಪ್ಪ ಅವ್ರ ನೀವೇನು ಕೊಡೋದು ಬೇಡ, ನೀವೇನು ನೋಡೋದು ಬೇಡ, ನಾನೇನು ತೊಗೊಂಡು ಬಂದೇನಲ್ಲ ಈ ಚಪ್ಪಲಿಗಳನ್ನು, ಇವನು ಧರಿಸ್ಕೊಂಡು ಬಿಟ್ರೆ ಸಾಕು, ನನ್ನ ಪಾಪ ಎಲ್ಲ ಪರಿಹಾರ ಆಗೋಗ್ಬಿಡ್ತದೆ. ಆ ಪಾಪ ಯಾವ್ದು ಪಾಪ, ಏನು ಪಾಪ ಮಾಡೀನಿ, ಯಾವುದಕ್ಕೂ ಪಾಪ ಅನ್ನಕತ್ತೀನಿ? ಅವಾಗ ಅಪ್ಪ ಬಸವಣ್ಣನವರು ಹಿಂಗೆ ಪಾಪ ಯಾವುದಪ್ಪ, ಎದ್ರ ಸಂಬಂಧ ಪಾಪ ಅನ್ನಕತ್ತೀನಿ, ನೀವು ಹೇಳಿದ್ ನನಗೇನೂ ತಿಳಿತಾ ಇಲ್ಲ ಅಂದಾಗ ಅವಾಗ ಸಮಗಾರ ಹರಳಯ್ಯನವ್ರು ಹೇಳ್ತಾರ, ನನ್ನಂಥ ಕೀಳು ಕುಲದೊಳಗೆ ಅವ್ರು ಅನ್ಕೋತಾರ ಹಂಗೆ. ಬಸವಣ್ಣವರು ಯಾರನ್ನು ಹಂಗೆ ತಿಳ್ಕೊಂಡಿರ್ಲಿಲ್ಲ. ಇಲ್ಲಿ ಹುಟ್ಟಿರ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿನೂ ಸಹಿತ ಪರಮಾತ್ಮನ ಸೇವಕರಾಗೇ ಬಂದಿವಿ ಅನ್ನುವಂಥ ರೀತಿ ಒಳಗಿರ್ತಕ್ಕಂಥ ಅಪ್ಪ ಬಸವಣ್ಣನವರು ಅವ್ರನ್ನ ತಲೆ ಮೇಲೆ ಕೈ ಇಟ್ಟು, ದುಬ್ಬದ ಮೇಲೆ ಕೈ ಇಟ್ಟು ಹತ್ತಿರಕ್ಕೆ ತಗೊಂಡು ಮಾತಾಡಿಸ್ತಾರ.
ಯಾಕ್ರಿ ಯಾಕೆ ಹಿಂಗೆ ಮಾತಾಡಕತ್ತೀರಿ, ಏನಾಗ್ಯದ, ಯಾಕೆ ಕೀಳಂತ ತಿಳ್ಕೊಳಕತ್ತೀರಿ, ಏನಾಗ್ಯದ ಅಂತದ್ದು, ಏನಂತ ಆಗ್ಯದ ಅಂತ ತಿಳ್ಕೊಂಡು ಹೇಳಿದಾಗ, ನಾನೊಬ್ಬ ಹೊಲೆಯ, ನನ್ನ ಹಿಂಗೆ ಬರಬೇಕಾದಂಥ ಟೈಮ್ದೊಳಗೆ ನೀವು ಶರಣಾರ್ಥಿ ಅಂತಂದ್ರಿ, ಶರಣಾರ್ಥಿ ಅಂದ್ ನಾನು ಶರಣಾರ್ಥಿ ಅಂದಿದ್ದಕ್ಕೆ ನೀವು ಶರಣು ಶರಣಾರ್ಥಿ ಅಂದ್ಬಿಟ್ರಿ. ನಾನು ಅಂದಿದ್ದು ಒಂದು ಶರಣು, ನೀವು ಅಂದಿದ್ದು ಒಂದು ಶರಣು ಹೆಚ್ಚಾಗಿ ಬಿಡ್ತು. ಈ ಭಾರವನ್ನು ನಾವು ಹೇಗೆ ತೊಳ್ಕೊಬೇಕು ಅನ್ನುವಂಥದ್ದು ನನಗೆ ಗೊತ್ತಾಗ್ಲಿಲ್ಲ. ನಾನೊಬ್ಬ ಕೀಳು ಜಾತಿ ಹೊಲಿಯ, ನನ್ನಂತ ಅವಂಗೆ ಹಿಂಗೆ ಅಂದ್ಬಿಟ್ರಲ್ಲ, ನನಗೆ ತಡ್ಕೊಳಕ್ ಆಗೋದಿಲ್ಲ ಅಂದಾಗ ಅವಾಗ ಬಸವಣ್ಣವ್ರಂತಾರ, ಯಾರಿಗೆ ಹೊಲಿಯ ಅಂತೀರಪ್ಪ, ಯಾರಿಗೆ ಹೊಲೆ ಅಂತಾರೆ? ಹೊಲಸು ತಿಂಬುವನೇ ಹೊಲಿಯ. ಯಾರಿಗೆ ಹೊಲಿಯ ಅನ್ಬೇಕು? ಅಪ್ಪ ಬಸವಣ್ಣವ್ರು ಹೇಳ್ತಾರೆ, ಯಾಕೆ ಕೀಳು ಕುಲದಾಗ ಹುಟ್ಟಿರಿ ಅಂತ ತಿಳ್ಕೊತೀರಿ? ನಾವೆಲ್ಲ ಶ್ರೇಷ್ಠ ಕುಲದಾಗ ಹುಟ್ಟಿದವರು, ಯಾರು ಕೀಳಲ್ಲ ಇಲ್ಲಿ. ಯಾರೇನು ಅಪ್ಲಿಕೇಶನ್ ಹಾಕೊಂಡು ಹುಟ್ಟ್ಯಾರೇನು ಹಿಂಗ ಹುಟ್ಟಬೇಕು, ಇಂಥವ್ರ ಹತ್ರ ಇದು ಹುಟ್ಟಬೇಕಂತ ತಿಳ್ಕೊಂಡು ಪರಮಾತ್ಮ ಎಲ್ಲರಿಗೂ ಒಂದು ಅವಕಾಶ ಕೊಟ್ಟಾನ, ಮನುಷ್ಯರಾಗಿ ಭೂಮಿ ಮೇಲೆ ಹುಟ್ಟಿಸ್ಯಾನ. ನಾವು ನಾವು ಇಲ್ಲಿ ಹಾಕೊಂಡು ನಾವು ಹಾಕೊಂಡು ಬೇಲಿದು ಅವ್ರ ಅವ್ರ ಜಾತಿಯವರು, ಇವ್ರ ಇವ್ರ ಜಾತಿಯವ್ರು ಅಂತ ನಾವು ನಾವು ಬೇಲಿ ಹಾಕೊಂಡು ಬಡದಾಡಕತ್ತೀವಿ ಹೊರತಾಗಿ ಹರಿಯುವ ನೀರು ಒಂದಾದ, ಬೀಸುವ ಗಾಳಿ ಒಂದಾದ, ಪ್ರಕೃತಿ ಒಳಗೆ ಏನು ಮನುಷ್ಯಾಗ ಸಿಗ್ಬೇಕಾಗ್ಯದ, ಇದು ದೊಡ್ಡವ್ರ ಮನೆ ಬೆಳಕ, ಇದು ಸಣ್ಣವ್ರ ಮನೆ ಬೆಳಕ, ಇದು ಅವ್ರ ಮನೆ ದೀಪ, ಇದು ಇವ್ರ ಮನೆ ದೀಪ, ಇದು ಯಾವ ತಾರತಮ್ಯನೂ ಭಗವಂತನ ಹತ್ರ ಇಲ್ಲ. ಹಾಗಾಗಿ ಹೊಲಸು ತಿಂಬುವನೇ ಹೊಲಿಯ, ಹೊಲಸು ತಿಂಬುವನೇ ಹೊಲಿಯ. ಅವ್ರು ಹೇಳ್ತಾರೆ, ನೀವು ಯಾವುದು ಅನ್ನು ತಲೆಯಾಗಿಟ್ಕೊಳಕ್ ಹೋಗ್ಬೇಡ್ರಿ. ಯಾಕೆ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು, ನೀವು ಭಾಳ ದೊಡ್ಡವ್ರಿಪ್ಪ, ನೀವು ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ಅಂತ ತಿಳ್ಕೊಂಡು ಸಮಗಾರ ಹರಳಯ್ಯನವ್ರಿಗೆ ಹೇಳಿದ್ರೆ ಭಾಳ ಮನುಷ್ಯಗೆ ನೋವು ಆಗ್ತದ. ಅಪ್ಪವ್ರ ನೀವೇನೇ ಹೇಳ್ರಿ, ನಾ ಒಪ್ಕೋತೀನಿ, ಆದ್ರೆ ನಾನು ತಂದ ಪಾದರಕ್ಷೆಗಳನ್ನು ನೀವು ಹಾಕ್ಕೊಳ್ಬೇಕು ಅಂತ ತಿಳ್ಕೊಂಡು ಪಾದರಕ್ಷೆಯನ್ನು ಮಡಿಯಿಂದ ತಾಟಿನೊಳಗಿಟ್ಟುಕೊಂಡು ಬಿಳಿ ಬಟ್ಟೆಯನ್ನು ಹಾಕಿ ತಂದಿದ್ನಲ್ಲ, ಆಯ್ತು ತಗೊಂಡು ಬರ್ರಿ ಪಾದರಕ್ಷೆ ನೋಡೋಣ ಅಂತ ತಿಳ್ಕೊಂಡು ಅಪ್ಪ ಬಸವಣ್ಣನವರು ಸಾಮಾನ್ಯ ಪಾದರಕ್ಷೆ ಯಾವ್ದು ಚರ್ಮದ ತಂದಿರ್ಬೇಕಂತ ತಿಳ್ಕೊಂಡಿದ್ರು. ಆದ್ರೆ ಆ ಪಾದರಕ್ಷೆಯನ್ನು ತೆಳಗಿಟ್ಟು ಅರಬಿಯನ್ನು ಬಿಚ್ಚಿ ಆ ಪಾದರಕ್ಷೆಯನ್ನು ನೋಡಿದ ಕೂಡಲೇ ಅಪ್ಪ ಬಸವಣ್ಣವ್ರಿಗೆ ಶಾಕ್ ಆಗಿ ಹೋಗ್ಬಿಡುತ್ತಂತ. ನಾನು ಇಲ್ಲಿವರೆಗೂ ಇಂಥ ಪಾದರಕ್ಷೆಗಳನ್ನೇ ನೋಡಿಲ್ಲ, ಎಲ್ಲಿವರೆಗೂ ಇಂಥ ಅನೇಕ ಜನ ಪಾದರಕ್ಷೆ ತಂದು ಕೊಟ್ಟಾರ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಪಾದರಕ್ಷೆಯನ್ನು ನೋಡೇ ಇಲ್ಲ, ಇವೊಂಥರ ಬ್ಯಾರೆನೇ ಅದಾವ, ಎದರ್ಲಿಂದ ತಯಾರು ಮಾಡಿರಿ ಇವನು ಪಾದರಕ್ಷೆ ಅಂತ ಕೇಳಿದ್ರೆ ಅವಾಗ ಆ ಹರಳಯ್ಯನವ್ರು ಹೇಳ್ತಾರ, ನನ್ನ ಬಲತೊಡೆಯೊಳಗೆ ನನ್ನ ಹೆಂಡತಿಯ ಎಡತೊಡೆಯ ಚರ್ಮವನ್ನ ಮಾಡಿಕೊಂಡು ಅದರೊಳಗೆ ಹದ ಮಾಡಿ ನಿಮಗೆ ತಂದು ಅರ್ಪಣೆ ಮಾಡಾಕತ್ತೀನಿ ಒಡೆಯ ಅಂತಂದಾಗ ಅವಾಗ ಅವ್ರಂತಾರ, ಯಾವ ತಪ್ಪಿಗಾಗಿ, ಯಾವ ಪ್ರಾಯಶ್ಚಿತ್ತಕ್ಕಾಗಿ, ಏನು ದೊಡ್ಡ ಅಪರಾಧ ಆಗೈತೆ ಅನ್ನುವಂಥ ಕಾರಣಕ್ಕೆ ಇಂಥದ್ದೊಂದು ಅದ್ಭುತವಾಗಿರ್ತಕ್ಕಂಥ ಘೋರ ತಪ್ಪನ್ನು ನೀವು ಮಾಡಾಕತ್ತೀರಿ. ಯಾವ ಕಾರಣಕ್ಕಾಗಿ ನೀವು ತಮ್ಮ ತೊಡೆಯಾಗಿರುವಂಥ ಚರ್ಮ ತಗೊಂಡು ಬಂದು ನನಗೆ ಸಮರ್ಪಣೆ ಮಾಡಾಕತ್ತೀರಿ? ಅದೇ ಹೇಳಿದ್ನಲ್ಲಯ್ಯ, ನೀನೊಂದು ಶರಣ ಅಂದಿದ್ದಕ್ಕೆ ನನಗಿಷ್ಟ ಕೊಂಡಾಗ್ಯದ, ನನ್ನ ಹೆಂಡತಿ ಹೇಳಿದ್ದಕ್ಕಾಗಿ ನಾನು ಈ ಕೆಲಸ ಮಾಡ್ಕೊಂಡು ಬಂದೀನಿ, ದಯಮಾಡಿ ಸ್ವೀಕರಿಸ್ಬೇಕು. ನೀವು ಇದನ್ನು ಬೇಡ ಅಂದ್ಬಿಟ್ರೆ ನನಗೆ ಇದಕ್ಕಿಂತನೂ ಭಾಳ ಕಷ್ಟ ಆಗಿಬಿಡ್ತದೆ. ನನಗೆ ಕಾಲೊಳಗೆ ಚರ್ಮ ತಕೊಂಡು ಬಂದಿದ್ದು ದುಃಖ ಆಗಿಲ್ಲ, ಇದನ್ನು ನೀವು ಧರಿಸ್ಲಿಲ್ಲ ಅಂತಂದ್ರೆ ನನಗಿನ್ನೂ ಭಾಳ ದುಃಖ ಆಗ್ತದ, ನಾ ಇದ್ದು ಕೂಡ ಸತ್ತಂಗ ಆಗ್ತದ. ಅಪ್ಪನವರೇ ದಯಮಾಡಿ ಇದನ್ನು ಧರಿಸ್ಬೇಕು ಅಂತ ತಿಳ್ಕೊಂಡು ಒತ್ತಾಯಪೂರ್ವಕವಾಗಿ ಅಪ್ಪನವ್ರಿಗೆ ಕೊಡ್ಬೇಕಾದ್ರೆ ಅಪ್ಪ ಬಸವಣ್ಣನವ್ರಂತಾರ, ಇಷ್ಟು ಅದ್ಭುತವಾಗಿರ್ತಕ್ಕಂಥ ಶಿವಶರಣರ ಚರ್ಮದ ಪಾದುಕೆಯನ್ನು ಮೆಟ್ಟುವಂಥ ಅಧಿಕಾರ ನನಗಿಲ್ಲ, ಅಷ್ಟು ಮೆಟ್ಟುವಂಥ ಹರ ಹರತೆನೂ ನನಗಿಲ್ಲ. ಇದನ್ನೇನಾದರೂ ಮೆಟ್ಟುವಂಥದ್ದಿದ್ರೆ ಇದು ಸಾಕ್ಷಾತ್ ಕೂಡಲ ಸಂಗಮಕ್ಕೆ ಒಪ್ಪಿತಾಗಬೇಕೇ ಹೊರತಾಗಿ ನನ್ನಂಥ ಮಾನವನಿಗೆ ಇವು ಯಾವ ಒಪ್ಪಿತಾಗುವುದಲ್ಲ. ನಿಮ್ಮ ಶರಣರು ಹರಳಯ್ಯನವರ ಸಮಗಾರ ಹರಳಯ್ಯನವರ ಮಾಡಿಕೊಂಡಿರುವಂಥ ಚಮ್ಮಾವಿಗೆ ಇದು ಪೃಥ್ವಿಗೆ ಸಮಬಾರದಯ್ಯ. ಪೃಥ್ವಿ ಒಳಗೆ ಒಂದು ಕಡೆ ಒಂದು ಕಡೆ ಭೂಮಿ ಇಟ್ಟು ಇನ್ನೊಂದು ಕಡೆ ನಿಮ್ಮ ಪಾದರಕ್ಷೆ ಇಟ್ಟರೆ ನಿಮ್ಮ ಪಾದರಕ್ಷೆ ತೂಕನೇ ಹೆಚ್ಚಾಕೈತೆ ಹೊರತಾಗಿ ಭೂಮಿನೇ ತೆಳಗೋಕೈತಪ್ಪ. ಅಂತ ಪಾದರಕ್ಷೆ ಇವು, ಇವು ನಾ ಮೆಟ್ಟಂಗಿಲ್ಲ, ಸಾಕ್ಷಾತ್ ಕೂಡಲ ಸಂಗಮ ದೇವ ಮೆಟ್ಟಬೇಕಂತ ತಿಳ್ಕೊಂಡು ಕೈಯಾಗಿರ್ತಕ್ಕಂಥ ಪಾದರಕ್ಷೆಯನ್ನು ತಲೆ ಮೇಲೆ ಹೊತ್ಕೊಂಡು ಕುಣಿದಾಡಕತ್ಬಿಟ್ರಂತ ಅಪ್ಪ ಬಸವಣ್ಣನವರು. ನೋಡ್ರಿ, ಹಾಕ್ಕೋಬೇಕು, ಕಾಲಿಗೆ ಹಾಕಬೇಕು, ಪಾದಕ್ಕೆ ಹಾಕಬೇಕು ಅಂತ ತಂದಿರತಕ್ಕಂಥ ಪಾದರಕ್ಷೆ ಯಾವಾಗ ಅವರು ತಲೆ ಮೇಲೆ ಹೊತ್ಕೊಂಡು ಅಡ್ಡಾಡಕತ್ರು, ತಲೆ ಮೇಲೆ ಇಟ್ಕೊಂಡು ಬರೆದಾಡಕತ್ರು, ಮತ್ತೊಟ್ಟು ದುಃಖ ಆಗ್ತದೆ. ಎಷ್ಟೆಲ್ಲ ಹೇಳಿದ ಮೇಲೆ ಆ ಪರಮಾತ್ಮ ಕೂಡಲ ಸಂಗಮನೇ ನಿಮ್ಮ ಮನೆಗೆ ಬಂದು ಇದನ್ನು ಮೆಟ್ಟುನ ಮಠ ಇವ್ನು ನಿಮ್ಮ ಮನೆಯೊಳಗೆ ಇಟ್ಕೊಳ್ರಿ ಅಂತ ತಿಳ್ಕೊಂಡು ಆ ಪಾದರಕ್ಷೆಯನ್ನು ಕೊಟ್ಟು ಅವ್ರಿಗೆ ಸಮಾಧಾನ ಮಾಡಿ ಕಳಿಸ್ತಾರೆ. ಏನು ಹೇಳಿದ್ರು ಸಮಾಧಾನ ಆಗ್ತಾ ಇಲ್ಲ ಮನಸ್ಸು, ಏನಪ್ಪ ಇದು ಮತ್ತು ಹಳ್ಳಿ ಹಿಂಗಾಯ್ತಲ್ಲ ಅಂತ. ಆದ್ರೆ ಅಪ್ಪ ಬಸವಣ್ಣನವರು ಸಂಗಮನಾಥನೇ ನಿನ್ನ ಮನೆಗೆ ಬಂದಿದ್ರು ಮೆರೆಸ್ತಾನ ಧರಿಸ್ತಾನಂದ್ರೆ ಆಯ್ತು ಒಯ್ಬೇಕು ಅಂತ ತಿಳ್ಕೊಂಡು ಮನೆಗೆ ಭಾರವಾದ ಮನಸ್ಸಿನಿಂದ ಹಿಂಗೆ ಹಿಡ್ಕೊಂಡು ಹೊಂಟಿರ್ತಾರೆ. ಹೋಗುವಂಥ ಟೈಮ್ದಾಗ ಒಬ್ಬ ವ್ಯಕ್ತಿಗಳು ಬರ್ತಾರೆ, ಅವ್ರು ಏನಂತ ಕೇಳ್ತಾರೆ, ಇವು ಹಿಂಗೆ ಅಂತ ಹೇಳ್ತಾರೆ. ಅವ್ರು ಮೆಟ್ಟಲಿಲ್ಲ ಅಂದ್ರೆ ಏನಾಯ್ತು, ನಾ ಮೆಟ್ತೀನಿ ಅಂತ ತಿಳ್ಕೊಂಡು ಅವ್ರು ಮೆಟ್ಕೊಳಕ್ಕೆ ಹೋಗ್ತಾರೆ. ಅವ್ರು ಮೆಟ್ಟಿದ ಮೇಲೆ ಅವ್ರಿಗೆ ಏನಾಕೈತಿ, ಮೆಟ್ಟದವ್ರು ಯಾರು, ಮೆಟ್ಟಿದ ಮೇಲೆ ಅವ್ರ ಪರಿಸ್ಥಿತಿ ಏನಾಯ್ತು, ಮೆಟ್ಟಿದ ಮೇಲೆ ಅವ್ರ ಪರಿಸ್ಥಿತಿ ಏನಾಯಿತು, ಇದು ಎಲ್ಲವನ್ನ ನಾಳೆ ದಿವಸ ನಾನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೇನೆ. ಅಪ್ಪನವರು ಮೆಟ್ಲಾರ್ದಂಥ ಪಾದರಕ್ಷೆಯನ್ನು ನಾನು ಮೆಟ್ತೀನಿ ಅಂತ ತಿಳ್ಕೊಂಡು ಮೆಟ್ಟಿದ್ದಕ್ಕಾಗಿ ಅವ್ರಿಗೆ ಏನೇನೆಲ್ಲ ಆಗಿಬಿಡ್ತದೆ. ಆಗಿಂದ ಅದನ್ನು ಆರಾಮ್ ಮಾಡ್ಕೋಬೇಕಾದ್ರೆ ಏನು ಮಾಡಿದರು, ಆರಾಮ್ ಮಾಡ್ಕೊಂಡ ಮೇಲೆ ಅವ್ರವ್ರದ್ದು ಏನಾಯಿತು, ಕಲ್ಯಾಣ ಕ್ರಾಂತಿ ಯಾಕಾಯ್ತು ಅನ್ನುವಂಥದ್ದನ್ನು ನಾಳೆ ದಿವಸ ನಾವು ನೀವೆಲ್ಲ ವಿಚಾರ ಮಾಡೋಣ ಅನ್ನುವಂಥದ್ದನ್ನು.